ಹಲೋ, ನಮಸ್ಕಾರ. ನಾನೀಗ ಎಲ್ಲಿಗೆ ಹೋಗ್ತಾ ಇದ್ದೆ ಅಂತ ನಿಮಗೆ ಈ ಹಿಂದೆ ನೋಡಿದವರು ಗೊತ್ತಾಗುತ್ತದೆ. ಇದು ಧಾರೇಶ್ವರದ ಹತ್ತಿರ ಇರುವ ರಾಮನಗಿಂಡಿ ಬೀಚ್. ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ನೋಡ್ತಿದ್ದೀರಾ? ಇಲ್ಲಿ ಫಿಲ್ಮ್ ಶೂಟಿಂಗ್ ನಡೀತಾ ಇದೆ ಅಂತೆ. ಸೆಟ್ ಮಾಡ್ತಾ ಇದ್ದಾರೆ, ಸೆಟ್ಟಿಂಗ್ ಮಾಡ್ತಿದ್ದಾರೆ. ಅಲ್ಲಿ ಪರ್ಮಿಷನ್ ಇದೆಯೋ ಇಲ್ವೋ ವಿಡಿಯೋ ಶೂಟ್ ಮಾಡಲಿಕ್ಕೆ ಏನೋ ಗೊತ್ತಿಲ್ಲ. ನೋಡೋಣ ಏನಂತಾರಂತ. ನಾನು ಹೋಗುವಾಗಲೇ 6 ಗಂಟೆ ಸಂಜೆ ಆಗ್ತಿದೆ ಅಂತ ಬೇಗ ಬೇಗ ಹೋಗ್ತಾ ಇದ್ದೇನೆ. ನೋಡುವ, ಶೂಟಿಂಗ್ ಪಾಯಿಂಟಿಗೆ ಹೋಗ್ತಾ ಇದ್ದೇನೆ, ನೋಡುವ ಏನಾಗ್ತದೆ ಅಂತ. ಇದು ತೆಲುಗು ಚಲನಚಿತ್ರದ ಒಂದು ಸೆಟ್ಟಿಂಗ್ ಹಾಕಿದ್ದಾರೆ, ಸೆಟ್ ಹಾಕಿದ್ದಾರೆ. ವಿಡಿಯೋ ನೋಡಲಿಕ್ಕೆ ಯಾರಿಗೂ ಪರ್ಮಿಷನ್ ಇಲ್ಲ, ವಿಡಿಯೋ ಮೊಬೈಲಿಂದ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಹತ್ತಿರದಿಂದ ಹೋಗಿ ನೋಡ್ಬೋದು, ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಒಂದು ಮನೆ, ಒಂದು ಫ್ಯಾಕ್ಟ್ರಿ ಥರ ಸೆಟ್ ಹಾಕಿದ್ದಾರೆ. ನೂರಾರು ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ನಮ್ಮ ಈ ಕುಮಟಾ ಕಡೆ ಸೆಟ್ ಹಾಕೋದೆಲ್ಲ ಭಾಳ ಕಡಿಮೆ. ಭಾಳ ವರ್ಷದ ಹಿಂದೆ ಮಲಯಾಳಿ ಚಿತ್ರ ಅದ್ಭುತ ದೀಪಂ ಎಂಬುದು ಇದೇ ರಾಮನಗಿಂಡಿಯಲ್ಲೇ ಮಾಡಿದರು. ಫುಲ್ ಶೂಟಿಂಗೇ ರಾಮನಗಿಂಡಿಯಲ್ಲಿ ಮಾಡಿದರು ಅವರು. ಒಂದು 2 ಮಂತ್ ಅವರು ಇಲ್ಲೇ ಹಾಲ್ಟ್ ಮಾಡಿದರು. ಆ ನಂತರ ಕನ್ನಡದ ಮಾತಾಡು ಮಾತಾಡು ಮಲ್ಲಿಗೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಚಲನಚಿತ್ರ ಸುವರ್ಣ ಗದ್ದೆಯಲ್ಲಿ ಮಾಡಿದರು. ಈಗ ತೆಲುಗಿನ ಜೂನಿಯರ್ NTR star ನಟರಾದ ಒಬ್ಬರಾದಂಥವರು ಇಲ್ಲಿ ಶೂಟಿಂಗಿಗೆ ಬರ್ತಾ ಇದ್ದಾರೆ. ಜನವರಿಯಲ್ಲಿ ಬರ್ಬೋದು ಅಂತ ಹೇಳಿ ಅಧಿಕೃತ ಮೂಲಗಳು ತಿಳಿಸಿದೆ. ನೀವು ಸಹ ಆಸುಪಾಸಿನ ಜನ ಈ ವಿಡಿಯೋ ನೋಡಿದ ತಕ್ಷಣ ಸೆಟ್ಟನ್ನು ನೋಡ್ಕೊಂಡು ಹೋಗಲಿಕ್ಕೆ ಪರ್ಮಿಷನ್ ಇದೆ. ಆದರೆ ಯಾವುದೇ ವಿಡಿಯೋ ಮಾಡಲು ಪರ್ಮಿಷನ್ ಇರುವುದಿಲ್ಲ. ಸೆಕ್ಯೂರಿಟಿಸ್ಗಳಿದ್ದಾರೆ, ಅವರು ಜನ ಇದ್ದಾರೆ. ಯಾರು ಮೊಬೈಲ್ ಕಣ್ಣಂತರ ಓಡೋಡಿ ಬರ್ತಾರೆ, ಡಿಲೀಟ್ ಮಾಡಿ ಡಿಲೀಟ್ ಮಾಡಿ, ನಾವು ಪರ್ಮಿಷನ್ ತಗೊಂಡು ಮಾಡ್ತಾ ಇದ್ದೇವೆ ಇಲ್ಲಿ ಅಂತ ಹೇಳ್ತಿದ್ದಾರೆ. ರಾಮನ ಗಿಂಡಿಯ ಸುಂದರವಾದ ಬೀಚ್ ಇದು. ಭಾಳ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ರಾಮನಗಿಂಡಿಯಲ್ಲಿ. ಅದೊಂದು ದ್ವೀಪಕ್ಕೆ ಹೋದಂಗೆ ಅನಿಸುತ್ತೆ. ಅದೇ ಆಧುನಿಕ ಎಲೆಕ್ಟ್ರಿಕಲ್ ಕಂಬಗಳು ಅದು ಯಾವುದೂ ಕಾಣೋದಿಲ್ಲ ನಿಮಗೆ. ಆ ಕಾಡು ಮಧ್ಯೆ ಸ್ವಲ್ಪ ಸ್ವಲ್ಪ ಮನೆ ಇದೆ, ಎಲ್ಲ ಅವ್ರದ್ದು ಟಾಯ್ಲೆಟ್ ಎಲ್ಲ ಇರೋದ್ರಿಂದ ಬ್ಲೂ ಟ್ಯಾಗ್ ಕೊಡ್ಬೋದು, ಆ ಥರ ಇದೆ ಈ ಬೀಚು. ಅದಕ್ಕಾಗಿ ಮತ್ತು ಜನರದ್ದು ಜಂಜಾಟ ಎಲ್ಲ ಇರುವುದಿಲ್ಲ. ಅದಕ್ಕಾಗಿ ಫಿಲ್ಮ್ ಶೂಟಿಂಗ್ ಇಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಅದ್ಭುತ ಅದ್ಭುತ ದ್ವೀಪಂ ಮತ್ತು ಮಾತಾಡು ಮಾತಾಡು ಮಲ್ಲಿಗೆ ಹಿಂದಿ ಮತ್ತು ತೆಲುಗು ಸುಮಾರು ಶೂಟಿಂಗ್ ಅವರಷ್ಟಿಗೆ ಬಂದು ಹೋದವರು ಇದ್ದಾರೆ. ಈ ಸೆಟ್ ಹಾಕಿ ಮಾಡಿದವರು ಅದ್ಭುತ ದ್ವೀಪಂ ಆದ ನಂತರ ಈಗ ತೆಲುಗು ಮೆಗಾಸ್ಟಾರ್ ಆದಂಥ ಜೂನಿಯರ್ NTR ಅವರು ಬರ್ತಾ ಇದ್ದಾರೆ ಅಂತ ಈ ಶೂಟಿಂಗ್ಗೆ ಸೆಟ್ ಹಾಕ್ತಿದ್ದಾರೆ. Thank you for watching. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬರ್ ಆಗಿ, ಹರಸಿ ಹಾರೈಸಿ.